ನೋಡಿ ಅವಲಕ್ಕಿ ಚಪಾತಿ ಎಷ್ಟು ಸ್ಮೂತ್ ಇರುತ್ತೆ ಅಂದರೆ ನೋಡಿ ಕೈಯಲ್ಲಿ ಈ ಥರ ಎಲ್ಲ ಮಾಡಿದ್ರು ಕೂಡ ಒಂಚೂರು ತುಂಡಾಗೋದಾಗಲಿ ಏನೂ ಆಗೋದಿಲ್ಲ ಬೆಳಗ್ಗೆ ಮಾಡಿಟ್ರೆ ನೀವು ಸಂಜೆ ತನಕ ಹೀಗೆ ಸ್ಮೂತ್ ಆಗಿರುತ್ತೆ ಮೂರು ಬೆರಳಲ್ಲೇ ಇದು ತುಂಡಾಗುತ್ತೆ ನೋಡಿ ಅಷ್ಟು ಸ್ಮೂತ್ ಇರುತ್ತೆ ಬಳಕಾಡುತ್ತೆ ಈ ಚಪಾತಿ ಆಮೇಲೆ ಬೇಯಿಸುವಾಗಂತೂ ಬಂದ್ ಥರ ನಮಗೆ ಫೀಲ್ ಆಗುತ್ತೆ ಅಷ್ಟು ಸ್ಮೂತಾಗಿ ನಮಗೆ ಸಿಗುತ್ತಿದ್ದು ಅದ್ರ ಜೊತೆಗೆ ನಾನಿವಾಗ ಒಂದು ಗ್ರೇವಿ ಮಾಡ್ತಾ ಇದ್ದೀನಿ ಬಟಾಣಿ ಆಲೂಗೆಡ್ಡೆದು ಗ್ರೇವಿ ತುಂಬ ಟೇಸ್ಟಿಯಾಗಿರುತ್ತೆ ಖಾರ ರುಬ್ಬೋ ಹಾಗೇ ಇಲ್ಲ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಮೊದಲು ನಾನು ಅವಲಕ್ಕಿ ಚಪಾತಿ ಮಾಡ್ತಾಯಿದ್ದೀನಿ ಅದಕ್ಕೋಸ್ಕರ ಒಂದು ಬೌಲಿಗೆ ಎರಡು ಕಪ್ ಅವಲಕ್ಕಿ ಹಾಕ್ಕೊಂಡಿದ್ದೀನಿ ಕರೆಕ್ಟಾಗಿ ಎರಡು ಕಪ್ನಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀನಿ ಅವಲಕ್ಕಿನ ಮೂರರಿಂದ ನಾಲ್ಕು ಸಲ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ಇವಾಗ ತೊಳೆದು ತಂದಿದ್ದೀನಿ ಇದಕ್ಕೆ ಇವಾಗ ನೀರನ್ನು ಹಾಕಿಡಬೇಕು ಮುಳುಗೋದಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿಬಿಟ್ಟು ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಇಟ್ಬಿಡ್ತೀನಿ ನೆನೆಯೋ ತನಕ ಸ್ವಲ್ಪ ಸ್ಮೂತಾಗಿ ತನಕ ಅಲ್ಲಿ ತನಕ ನಾವು ಬಟಾಣಿ ಹಾಗೂ ಆಲೂಗೆಡ್ಡೆದು ಗ್ರೇವಿ ಮಾಡ್ಕೊಳ್ಳೋಣ ಅದಕ್ಕೋಸ್ಕರ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಕುಕ್ಕರ್ಗೆ ಒಂದೂವರೆ ಸ್ಪೂನಿನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ತುಪ್ಪ ಅಂದರೆ ಎಣ್ಣೆ ಕೂಡ ಹಾಕ್ಬೋದು ತುಪ್ಪ ಇದ್ರೆ ಮಾತ್ರ ತುಪ್ಪನೇ ಹಾಕ್ಕೊಳ್ಳಿ ತುಂಬ ಟೇಸ್ಟ್ ಕೊಡುತ್ತೆ ಅರ್ಧ ಸ್ಪೂನ್ ಸಾಸಿವೆ ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಒಂದು ದಪ್ಪ ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಈರುಳ್ಳಿ ಸ್ವಲ್ಪ ಕೆಂಪಾಗುವವರೆಗೆ ಈಗ ಹುರ್ಕೋಬೇಕು ನೋಡಿ ಟ್ರಾನ್ಸ್ಪರೆಂಟ್ ಆಗಿದೆ ಈರುಳ್ಳಿ ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ತಾ ಇದೀನಿ ಒಂದು ಸ್ಪೂನಿನಷ್ಟು ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬರೀ ಶುಂಠಿ ಮಾತ್ರ ತುರಿದುಬಿಟ್ಟು ಬಿಟ್ಟು ನೀವು ಹಾಕೋಬಹುದು ಒಂದು ಮುಕ್ಕಾಲು ಸ್ಪೂನ್ನಷ್ಟು ಶುಂಠಿನ ತುರಿದು ಹಾಕೊಳ್ಳಿ ಸರಿ ಹೋಗುತ್ತೆ ಎಲ್ಲ ಕ್ಲೀನ್ ಆಗಿ ನಾಲ್ಕು ಆಲೂಗೆಡ್ಡೆನ ಈ ರೀತಿ ಸಿಪ್ಪೆನ ಎರೆದು ಬಿಟ್ಟು ಅರ್ಧಕ್ಕೆ ಕಟ್ ಮಾಡಿ ಹಾಕೊಂಡಿದ್ದೀನಿ ಒಂದು ಕಪ್ಪು ನೆನೆಸಿದ ಬಟಾಣಿ ಹಸಿ ಬಟಾಣಿ ಇದ್ರೂ ಕೂಡ ಹಾಕೋಬಹುದು ಎರಡು ಟೊಮೆಟೊನ ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಎರಡು ಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಕಿದ್ದೀನಿ ಧನಿಯಾ ಪುಡಿ ಒಂದು ಕಾಲು ಟೀ ಸ್ಪೂನಿನಷ್ಟು ನಷ್ಟು ಹಾಕೊಳ್ತಾ ಇದ್ದೀನಿ ಖಾರದ ಪುಡಿ ಮುಕ್ಕಾಲು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಅರಿಶಿಣದ ಪುಡಿ ಅರ್ಧ ಟೀ ಸ್ಪೂನು ಗರಂ ಮಸಾಲ ಕಾಲು ಟೀ ಸ್ಪೂನು ಇದಿಷ್ಟನ್ನು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಒಂದು ಕಾಲು ಸ್ಪೂನಿನಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ ನೋಡಿ ನೀರು ಹಾಕ್ಕೊಳ್ತಾ ಇದ್ದೀನಿ ಮುಳುಗುವಷ್ಟು ನೀರು ನೋಡ್ಕೊಳ್ಳಿ ಕರೆಕ್ಟಾಗಿ ನೀರು ನಾನು ಎಷ್ಟು ಹಾಕ್ತೀನೋ ಅಷ್ಟೇ ಹಾಕ್ಕೊಳ್ಳಿ ತುಂಬ ಚೆನ್ನಾಗಿ ಬರುತ್ತೆ ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡಿಕೊಡ್ಬೇಕು ನೀರೆಲ್ಲ ಹಾಕಿದ್ಮೇಲೆ ಕ್ಲೀನ್ ಎಲ್ಲ ಮಿಕ್ಸ್ ಮಾಡಿಕೊಡ್ಬೇಕು ಈ ತರ ಎಲ್ಲ ಮಿಕ್ಸ್ ಮಾಡ್ತೀವಿ ನೋಡಿ ನೀರ್ ನೋಡ್ಕೊಳ್ಳಿ ಅಷ್ಟು ಹಾಕಿದ್ರೆ ಸಾಕು ನಾನು ಇವಾಗ ಹಾಕಿದಿನಲ್ಲ ಅಷ್ಟು ಪ್ರಮಾಣದಲ್ಲಿ ನೀರ್ ಹಾಕಿದ್ರೆ ಸಾಕು ಲೀಡ್ನ ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಹಾಕ್ಕೊಳ್ತಾ ಇದ್ದೀನಿ ನಾಲ್ಕು ವೀಸಲ್ ಆಗಬೇಕು ಇದು ಅಲ್ಲಿ ತನಕ ನಾವು ಇವಾಗ ಚಪಾತಿಗೆ ರೆಡಿ ಮಾಡ್ಕೊಳ್ಳೋಣ ಅವಲಕ್ಕಿ ಚಪಾತಿಗೆ ನೋಡಿ ಮೃದುವಾಗಿ ನೆಂದಿದೆ ಅವಲಕ್ಕಿ ಈ ರೀತಿ ನೆಂದ ನಂತರ ನಾನು ನೀರನ್ನೆಲ್ಲ ಹಿಂಡ್ ಒಂದು ಬಟ್ಟಲಿಗೆ ತೆಗೆದಿಟ್ಕೊಳ್ತಾ ಇದೀನಿ ನೋಡಿ ಕ್ಲೀನ್ ಆಗಿ ನೀರೆಲ್ಲ ಹಿಂಡ್ಬಿಟ್ಟು ತೆಕ್ಕೋಬೇಕು ನೋಡಿ ಒಂದು ಬಟ್ಟಲಿಗೆಲ್ಲ ತೆಗೆದಿಟ್ಕೊಂಡಿದ್ದೀನಿ ಇದನ್ನ ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ ಪೇಸ್ಟ್ ಮಾಡ್ಕೋಬೇಕು ಅದನ್ನ ನೋಡಿ ಎರಡು ಸಲ ರುಬ್ಕೊಳ್ತೀನಿ ಎರಡು ಕಪ್ ಹಾಕಿರೋದ್ರಿಂದ ಜಾಸ್ತಿ ಆಗುತ್ತೆ ಅದರಿಂದ ನೀರ್ ಹಾಕ್ಬಾರ್ದು ಹಾಗೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಇದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ನೋಡಿ ಇವಾಗ ರುಬ್ಕೊಂಡು ಬಂದಿದ್ದೀನಿ ತುಂಬ ನುಣ್ಣಗಾಗಲ್ಲ ಇದು ಸ್ವಲ್ಪ ಉಳ್ಕೊಳುತ್ತೆ ಅವಲಕ್ಕಿ ಅವಲಕ್ಕಿ ತರ ಏನು ಪ್ರಾಬ್ಲಮ್ ಇಲ್ಲ ಅಷ್ಟಾದರೆ ಸಾಕಾಗುತ್ತೆ ನೀರನ್ನು ಮಾತ್ರ ಹಾಕೋದಿಕ್ಕೆ ಹೋಗ್ಬೇಡಿ ಎರಡು ಸಲ ನಾನು ಮಿಕ್ಸಿಗೆ ಹಾಕೊಂಡ್ಬಿಟ್ಟು ನೋಡಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ಇದಕ್ಕೆ ಕರೆಕ್ಟಾಗಿ ಒಂದು ಕಪ್ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದೀನಿ ಎಲ್ಲ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕು ನೀರ್ ಹಾಕ್ಬೇಡಿ ಯಾವುದೇ ಕಾರಣಕ್ಕೂ ಮೊದಲಿಗೆ ನೀರ್ ಹಾಕೋದಿಕ್ಕೆ ಹೋಗಬಾರ್ದು ಕರೆಕ್ಟ್ ಆಗುತ್ತೆ ಇದು ಬೇಕು ಅಂದ್ರೆ ಮಾತ್ರ ಸ್ವಲ್ಪ ಮಾತ್ರ ಹಾಕೋಬೇಕಾಗತ್ತೆ ನೋಡಿ ಈ ತರ ಅವಲಕ್ಕಿ ಜೊತೆಗೆ ಎಲ್ಲ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೋಬೇಕು ಗೋಧಿ ಹಿಟ್ಟನ್ನೆಲ್ಲ ನೋಡಿ ಎಲ್ಲ ಮಿಕ್ಸ್ ಮಾಡಿದೆ ಇವಾಗ ಸ್ವಲ್ಪ ನೀರ್ ಬೇಕು ಅನಿಸ್ತು ಒಂದೇ ಒಂದು ಸ್ವಲ್ಪ ಹಾಕೊಳ್ತಾ ಇದೀನಿ ಅದೊಂಥರ ಗಟ್ಟಿಗೆ ಸಿಗುತ್ತಲ್ವಾ ಅವಾಗ ಒಂಚೂರು ನೀರ್ ಬೇಕು ಅನ್ಸುತ್ತೆ ಅವಾಗ ಹಾಕೊಂಡ್ರಾಯ್ತು ಮತ್ತೆ ಎಲ್ಲ ನಾದ್ಕೊಂಡು ನೋಡ್ಬೇಕು ಬೇಕಿದ್ರೆ ಇನ್ನೂ ಸ್ವಲ್ಪ ಹಾಕೋಬೇಕು ನೀರನ್ನ ನನಗೆ ಇವಾಗ ಇನ್ನೂ ಒಂದ್ ಸ್ವಲ್ಪ ನೀರ್ ಬೇಕು ಅನ್ನಿಸ್ತಿದೆ ನೋಡಿ ಇನ್ನೂ ಸ್ವಲ್ಪ ಹಾಕೊಂಡಿನಿ ಒಂದು ಅರ್ಧ ಟೀ ಕಪ್ಪಿನಷ್ಟು ನೀರನ್ನ ಹಾಕೊಂಡೀನಿ ಟೋಟಲ್ ಆಗಿ ನಾನು ಈಗೆಲ್ಲ ಕ್ಲೀನ್ ಆಗಿ ಇದ್ದೀನಿ ನೋಡಿ ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡೋದಕ್ಕೂ ಚೆಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅನ್ನೋರೆಲ್ಲ ಬೇಕಿದ್ರೆ ನೀವು ಅಜ್ವಾಯಿನ ಕಾಳು ಒಂದು ಅರ್ಧ ಟೀ ಸ್ಪೂನಷ್ಟು ಅಷ್ಟು ಜೀರಿಗೆ ಅಥವಾ ಅಜ್ವಾಯಿನ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಈಗ ನೋಡಿ ಇಷ್ಟು ಮೃದುವಾಗಿ ನಾನು ಕಲಿಸ್ಕೊಂಡಿದ್ದೀನಿ ಇದನ್ನು ಸ್ಮೂತಾಗಿ ಚಪಾತಿ ಹಿಟ್ಟನ್ನು ನಾವು ಯಾವ ರೀತಿ ಕಲಿಸ್ಕೊಳ್ತೀವೋ ಸೇಮು ಅದೇ ಹದಕ್ಕೆ ಕಲಿಸ್ಕೊಳ್ಳಿ ಈಗ ಕಲಿಸಿದ್ದಾಯಿತು ಇದನ್ನ ಒಂದೇ ಒಂದು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಒಂದು ಟೀ ಸ್ಪೂನ್ ಸಾಕು ಜಾಸ್ತಿ ಬೇಡ ಅದನ್ನು ಕ್ಲೀನಾಗೆಲ್ಲ ಈ ರೀತಿ ನಾದ್ಕೊಳ್ತಾ ಇದ್ದೀನಿ ನೋಡಿ ಪರ್ಫೆಕ್ಟ್ ಆಗಿದೆ ನಾನು ಕಲಿಸ್ಕೊಂಡಿರುವಂತಹ ಹಿಟ್ಟು ಕರೆಕ್ಟಾಗಿದೆ ಈ ರೀತಿ ಎಲ್ಲ ಉಂಡೆ ಮಾಡಿಬಿಟ್ಟು ಇದನ್ನು ಮುಚ್ಚಿ ಒಂದು ಹದಿನೈದು ನಿಮಿಷಗಳ ಕಾಲ ಹಾಗೆ ಎತ್ಬಿಡಬೇಕು ಅಲ್ಲಿಯವರೆಗೆ ಗ್ರೇವಿ ರೆಡಿಯಾಗಿದೆಯಾ ಅಂತ ನೋಡ್ಕೊಳೋಣ ನಾಲ್ಕು ವಿಸಿಲ್ ಆಗಿ ಎಲ್ಲ ತಣ್ಣಗಾದ ಮೇಲೆ ನಾನು ಮುಚ್ಚಳ ತೆಗೆದಿರೋದು ಓಪನ್ ಮಾಡಿರೋದು ನೋಡಿ ಕರೆಕ್ಟಾಗಿ ಬೆಂದಿದೆ ಇದು ಟೊಮೆಟೊ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ ನೋಡಿ ಹೀಗಂದರೆ ಸಾಕು ಬಂದ್ಬಿಡುತ್ತೆ ಎಲ್ಲ ಕ್ಲೀನಾಗಿ ತೆಕ್ಕೊಂಡೆ ಟೊಮೆಟೊ ಸಿಪ್ಪೆಯೆಲ್ಲ ತೆಗಿತಾ ಇದ್ದೀನಿ ನೋಡಿ ಆಮೇಲೆ ಈ ಥರ ಮಾಡ್ಕೊಂಡ್ರಾಯ್ತು ಆಲೂಗೆಡ್ಡೆ ಎಲ್ಲ ಈ ರೀತಿ ಮಾಡ್ಕೋಬೇಕು ತುಂಬ ಸಣ್ಣ ಸಣ್ಣ ಮಾಡ್ಕೊಳಕ್ಕೆ ಹೋಗ್ಬೇಡಿ ಸ್ವಲ್ಪ ದಪ್ಪ ದಪ್ಪವಾಗಿದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ ತಿನ್ನುವಾಗ ಟೊಮೆಟೊ ಕೂಡ ಹಾಗೆ ಮಾಡ್ಕೊಳ್ತೀನಿ ಸ್ವಲ್ಪ ಈ ರೀತಿ ಮ್ಯಾಶ್ ಮಾಡ್ಕೊಂಡಾಯ್ತು ಟೊಮೆಟೊ ಎಲ್ಲ ಮ್ಯಾಶ್ ಆದರೆ ತುಂಬ ಚೆನ್ನಾಗಿರುತ್ತೆ ಆಲೂಗೆಡ್ಡೆ ಕೂಡ ಸ್ವ ಸ್ವಲ್ಪ ಆ ರೀತಿಯಾದಾಗ ಗ್ರೇವಿ ನಮಗೆ ಸ್ವಲ್ಪ ಗಟ್ಟಿಯಾಗಿ ಸಿಗುತ್ತೆ ನಾನು ಪೂರ್ತಿಯಾಗಿ ಮ್ಯಾಶ್ ಮಾಡಿಲ್ಲ ನೋಡಿ ಸ್ವಲ್ಪ ಮಾತ್ರ ಮಾಡ್ಕೊಂಡಿರೋದು ಅದಕ್ಕೆ ಒಂದು ಒಗ್ಗರಣೆ ಹಾಕೊಳ್ಳೋಣ ಹಾಗೆ ಬೇಕಿದ್ದರೂ ನೀವು ಪಲ್ಯ ಗ್ರೇವಿನ ಯೂಸ್ ಮಾಡ್ಕೋಬೋದು ಹಾಗೆ ಅಷ್ಟೇ ಸಾಕು ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ ನಾನು ಖಾರದ ಪುಡಿ ಬೇರೆ ಕಡಿಮೆ ಹಾಕಿದ್ದೆ ಅಲ್ವಾ ಇವಾಗ ಯಾಕೆ ಅಂತ ಹೇಳ್ತೀನಿ ಎಣ್ಣೆ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ ಖಾರದ ಪುಡಿ ಹಾಕ್ಕೊಂಡೆ ನೋಡಿ ಅರ್ಧ ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಆ ಎಣ್ಣೆ ಒಳಗೆ ಮಾಗಬೇಕು ಮಾಗುತ್ತೆ ನಾವು ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಖಾರದ ಪುಡಿ ಹಾಕಿದ್ಮೇಲೆ ಸ್ಟೌವ್ನ ಆಫ್ ಮಾಡಿದ್ರು ಕೂಡ ಅದರೊಳಗೆ ಚೆನ್ನಾಗಿ ಮಾಗುತ್ತೆ ಈ ಖಾರದ ಪುಡಿ ಒಗ್ಗರಣೆನ ಈ ಗ್ರೇವಿ ಒಳಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಸೂಪರ್ ಟೇಸ್ಟಿಯಾಗಿರುತ್ತೆ ಈ ರೀತಿ ಮಾಡೋದ್ರಿಂದ ಕಲರ್ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಥರ ಮಾಡೋದ್ರಿಂದ ತುಂಬ ಸ್ಪೆಷಲ್ ಆಗಿ ಇರುತ್ತೆ ಕರೆಕ್ಟಾಗಿ ಆಗಿದೆ ನೋಡಿ ಥಿಕ್ನೆಸ್ ಕರೆಕ್ಟಾಗಿ ಆಗಿದೆ ನಾನು ಹಾಕಿದ್ದ ನೀರಿನ ಪ್ರಮಾಣ ಎಲ್ಲ ಈಗ ಗ್ರೇವಿ ರೆಡಿ ಆಯ್ತು ಹದಿನೈದು ನಿಮಿಷಗಳ ಕಾಲ ಇದು ಅವಲಕ್ಕಿ ಹಿಟ್ಟು ನೆಂದಿದೆ ಮಿಶ್ರಣ ಕ್ಲೀನ್ ಆಗಿ ನೆಂದಿದೆ ಇನ್ನೊಂದ್ಸಲ ಸಲ ಕ್ಲೀನ್ ಆಗಿ ನಾತ್ಕೊಳ್ತಾ ಇದ್ದೀನಿ ತುಂಬಾ ಸಾಫ್ಟ್ ಆಗಿದೆ ಇದು ಎಲ್ಲ ಕ್ಲೀನಾಗಿ ಆಗಿ ಮೇಲೆ ನಾನು ಉಂಡೆ ತಗೊಳ್ತಾ ಇದ್ದೀನಿ ಚಿಕ್ಕ ಬಾಲ್ ಗಾತ್ರದ ಉಂಡೆ ತಗೊಂಡಿದ್ದೀನಿ ನೀವು ಎಷ್ಟು ಅಗಲ ಬೇಕಾದರೂ ಲಟ್ಟಿಸ್ಕೋಬಹುದು ನಿಮ್ಮ ಇಷ್ಟ ಚಿಕ್ಕದಾಗಿ ಆದರೂ ಲಟ್ಟಿಸ್ಕೋಬಹುದು ದೊಡ್ಡದಾಗಿ ಆದ್ರೂ ಲಟ್ಟಿಸ್ಕೋಬಹುದು ಇವಾಗ ಗೋಧಿ ಹಿಟ್ಟನ್ನ ತಗೊಂಡು ಎಲ್ಲ ಉದುರಿಸ್ಕೊಂಡಿದ್ದೀನಿ ನೋಡಿ ಮಾಡಿಕೊಂಡಂತಹ ಉಂಡೆನ ಅದ್ರ ಮೇಲೆ ಇಟ್ಕೊಳ್ತಾ ಇದ್ದೀನಿ ಎರಡು ಸೈಡ್ ಕೂಡ ಹಿಟ್ಟನ್ನ ಕ್ಲೀನ್ ಆಗಿ ಈ ರೀತಿ ಮಾಡ್ಕೋಬೇಕು ಕೈಯಿಂದ ಸ್ವಲ್ಪ ಈ ರೀತಿ ಅಂದ್ರೆ ಸೈಡ್ ಎಲ್ಲ ಸ್ವಲ್ಪ ಕ್ರ್ಯಾಕ್ ಆಗೋದಿಲ್ಲ ಚೆನ್ನಾಗಿ ನಾವು ಲಟ್ಟಿಸ್ಕೋಬೋದು ಹಿಟ್ಟು ಬೇಕಿದ್ರೆ ಇನ್ನು ಸ್ವಲ್ಪ ಹಾಕೊಳ್ಳಿ ಲಟ್ಟಿಸ್ಕೊಂಡು ಹೋಗಬೇಕು ತುಂಬಾ ಓವರ್ ಆಗಿ ಹಿಟ್ಟನ್ನು ಹಾಕಬೇಡಿ ಅದು ಬೇಯಿಸುವಾಗ ಚೆನ್ನಾಗಿ ಇರೋದಿಲ್ಲ ಎಷ್ಟು ಬೇಕೋ ಅಷ್ಟನ್ನ ಲಟ್ಟಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ಹಾಕೊಳ್ಳಿ ನೋಡಿ ಕ್ಲೀನ್ ಆಗಿ ಲಟ್ಟಿಸಬಹುದು ಇದು ಯಾವುದೇ ಕಾರಣಕ್ಕೂ ಕಿತ್ಕೊಳ್ಳೋದೆಲ್ಲ ಆಗೋದೇ ಇಲ್ಲ ಇದು ಚೆನ್ನಾಗಿ ಬರುತ್ತೆ ಈಗ ಲಟ್ಟಿಸ್ಕೊಂಡಿದ್ದೀನಿ ನೋಡಿ ಹೀಗೆ ಬೇಕಾದರೂ ನೀವು ಬೇಯಿಸ್ಕೋಬಹುದು ಇಲ್ಲ ಅಂದ್ರೆ ಒಂದು ಮುಚ್ಚಳ ಸಹಾಯದಿಂದ ರೌಂಡ್ ಶೇಪ್ ನೋಡಿ ಮುಚ್ಚಳ ತಗೊಂಡಿದ್ದೀನಿ ಇನ್ನೂ ದೊಡ್ಡದಾದ ಮುಚ್ಚಳದಲ್ಲಿ ಕೂಡ ನೀವು ಮಾಡ್ಕೋಬಹುದು ಎಕ್ಸ್ಟ್ರಾ ಹಿಟ್ಟೆಲ್ಲ ತೆಗೆದು ಬಿಡಬೇಕು ಕೈಯ ಸ್ವಲ್ಪ ಹೀಗಂದ್ರೆ ಕೆಳಗಡೆ ಬೀಳತ್ತೆ ನೋಡಿ ಚೆನ್ನಾಗಿ ಬಂದಿದೆ ಇದೇ ರೀತಿ ಎಲ್ಲ ನಾನು ಚಪಾತಿಗಳನ್ನೂ ಇದೇ ಥರ ಲಟ್ಟಿಸ್ಕೊಳ್ತೀನಿ ಇಷ್ಟು ದಪ್ಪ ಲಟ್ಟಿಸ್ಕೊಂಡಿದ್ದೀನಿ ತವಾ ಬಿಸಿಯಾಗಿದೆ ನಾನು ಮೊದಲೇ ತವಾನ ಬಿಸಿಯಾಗಿಟ್ಟಿದ್ದೆ ಲೋ ಫ್ಲೇಮ್ನಲ್ಲಿ ಅದ್ರ ಮೇಲೆ ಚಪಾತಿ ಹಾಕ್ಕೊಂಡಿದ್ದೀನಿ ಅವಲಕ್ಕಿ ಚಪಾತಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು ನೋಡಿ ಈ ಥರ ವೈಟ್ ಎಲ್ಲ ಹೋಗುತ್ತೆ ಅಲ್ವಾ ಅವಾಗ ತಿರುವಿ ಹಾಕ್ಕೋಬೇಕಿದನ್ನು ಸ್ವಲ್ಪ ಗುಳ್ಳೆ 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 ಥರ ಬರುತ್ತೆ ಆವಾಗ ತಿರುವಿ ಹಾಕ್ಕೋಬೇಕು ಈ ಕಡೆ ಕೂಡ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು ಎಣ್ಣೆ ಬೇಕಿದ್ರೆ ಮಾತ್ರ ಹಾಕ್ಕೊಳ್ಳಿ ಇಲ್ಲಾಂದರೆ ಬೇಡ ನೋಡಿ ಸ್ವಲ್ಪ ಬಬಲ್ಸ್ ಬರುತ್ತೆ ಅಲ್ವಾ ಆವಾಗ ಮತ್ತೆ ತಿರುವಿ ಹಾಕ್ಕೋಬೇಕು ಆ ರೀತಿ ಬಬಲ್ಸ್ ಬಂದಾಗ ಮತ್ತೆ ತಿರುವಿ ಇದ್ದೀನಿ ನೋಡಿ ರೀತಿ ನಾನು ಇದರಿಂದ ಒತ್ತುತ್ತಾ ಇದ್ದೀನಲ್ವ ಬ್ರೆಡ್ಡನ್ನು ನಾವು ಪ್ರೆಸ್ ಮಾಡ್ತಿದ್ದೀವೇನೋ ಅನ್ನೋ ಅಷ್ಟು ಸಾಫ್ಟ್ ಆಗಿದೆ ಇದು ಅವಲಕ್ಕಿ ಚಪಾತಿ ತುಂಬ ಇದು ಮಾತ್ರ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ ನೋಡಿ ಈ ಕಡೆ ಕೂಡ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ ನಿಮಗೆ ಗೊತ್ತಾಗ್ತಾ ಇರ್ಬೋದು ಅದು ನೋಡಿದ್ರೆ ಎಷ್ಟು ಸಾಫ್ಟ್ ಆಗಿದೆ ಅಂತ ತುಂಬ ಸಾಫ್ಟ್ ಆಗಿ ಬರುತ್ತೆ ನೋಡಿ ತುಂಬ ಸಾಫ್ಟ್ ಆಗಿದೆ ಇದು ನೋಡಿ ಸಾಕು ಇಷ್ಟು ಬೇಯಿಸಿದ್ರೆ ಸಾಕಾಗತ್ತೆ ಇವಾಗ ಇದನ್ನ ತೆಕ್ಕೊಳ್ತೀನಿ ಸ್ವಲ್ಪ ಬೆಂದ ನಂತರ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈ ಕಡೆ ಕೂಡ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು ಈ ರೀತಿ ಮಾಡೋದ್ರಿಂದ ಉಬ್ಬುತ್ತೆ ಚಪಾತಿ ಈ ಕಡೆ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ಬಿಟ್ಟು ಮತ್ತೆ ತಿರುವಿ ಹಾಕ್ಕೊಳ್ತೀನಿ ಇದನ್ನ ಮತ್ತೆ ಈ ಕಡೆಯೂ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಆಯ್ತು ಎಣ್ಣೆ ಬೇಕಿದ್ರೆ ಹಾಕ್ಕೊಳ್ಳಿ ಇವಾಗ ಈ ಚಪಾತಿ ಕೂಡ ರೆಡಿ ಆಯ್ತು ಹೀಗೆ ನಾನು ಎಲ್ಲ ಚಪಾತಿಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ ತುಂಬ ಸಾಫ್ಟಾಗಿರುತ್ತೆ ಈ ಚಪಾತಿ ನೋಡಿ ಎಷ್ಟು ಫೋಲ್ಡ್ ಮಾಡಿ ಏನೇ ಮಾಡಿದ್ರು ಇದು ನೋಡಿ ಅಷ್ಟು ಸ್ಮೂತ್ ಇರುತ್ತೆ ರಫ್ ಆಗಿ ಕಿತ್ತೋಗೋದಿಲ್ಲ ಅಷ್ಟೊಂದು ಸ್ಮೂತಾಗಿರುತ್ತೆ ನೀವು ಬೆಳಗ್ಗೆ ಮಾಡಿದ್ರೆ ಸಂಜೆ ತನಕ ಈ ಚಪಾತಿ ಹೀಗೆ ಇರುತ್ತೆ ತುಂಬ ಮೃದುವಾಗಿರುತ್ತೆ ಆಫೀಸ್ಗೆಲ್ಲ ಹೋಗೋರಿಗೆ ಲಂಚ್ ಬಾಕ್ಸಿಗೆ ಮಾತ್ರ ತುಂಬ ಒಳ್ಳೆಯ ರೆಸಿಪಿ ಇದು ತುಂಬ ಒಳ್ಳೆ ರೆಸಿಪಿ ಬ್ರೇಕ್ಫಾಸ್ಟ್ಗೆ ಬೆಳಗ್ಗೆ ಟೈಮ್ ಆರಾಮಾಗಿ ಮಾಡ್ಕೋಬೋದು ಯಾವ್ದಾದ್ರು ಟೂರ್ಗೆಲ್ಲ ಹೋಗ್ಬೇಕು ಪಿಕ್ನಿಕ್ ಎಲ್ಲ ಹೋಗ್ಬೇಕು ಅಂದಾಗ ಈ ರೀತಿ ಚಪಾತಿಗಳು ಮಾಡ್ಕೊಂಡ್ರಂತೂ ಸ್ಮೂತ್ ಆಗಿ ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ ಜೊತೆಗಂತೂ ಈ ಚಪಾತಿ ಅಲ್ಟಿಮೇಟ್ ಆಗಿರುತ್ತೆ ಗ್ರೇವಿ ತುಂಬಾ ಈಸಿ ಖಾರ ಉಬ್ಬವಾಗಿಲ್ಲ ಏನೂ ಇಲ್ಲ ನೀವೇ ನೋಡಿದ್ರಲ್ವಾ ಚಪಾತಿ ಕೂಡ ಡಿಫ್ರೆಂಟ್ ಆಗಿ ಅವಲಕ್ಕಿ ಚಪಾತಿ ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ ಜೊತೆಗೆ ಚಪಾತಿ ತಿಂತಾ ಇದ್ರೆ ನಿಜಕ್ಕೂ ನಮ್ಮನ್ನು ನಾವೇ ಬಿಡ್ತೀವಿ ಅಷ್ಟೊಂದು ರುಚಿಯಾಗಿರುತ್ತೆ ಇದು ನಾನು ಮಾಡಿರೋ ಚಪಾತಿ ಮೆಜರ್ಮೆಂಟು ಮೂರರಿಂದ ನಾಲ್ಕು ಜನಕ್ಕೆ ಆಗತ್ತೆ ನಿಮಗೆಲ್ಲ ಈ ಅವಲಕ್ಕಿ ಚಪಾತಿ ಹಾಗೂ ಬಟಾಣಿ ಆಲೂಗೆಡ್ಡೆ ಗ್ರೇವಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು